ಬಾಯ ಹೋಗ್ಕೇನೆ
ಎಷ್ಟೊತ್ತು ಬರೀ ಕಡೆ
ಅವ್ನು ಬೈಕಿನ ಮ್ಯಾಗ ತೊಗೊಂಬರ ಗಾಂವ್ ಆಗವಲ್ದನ್ರಿ ಅದು.
ವಾರದೈತಿ.
ಆ ಇಲ್ರಿ ಸಣ್ಣ ಬಲಿ.
ನಾವು ಮನುಷ್ಯ ಕೂಡಿ ಯಾವ ಹಿಡಿದೇನೂ ಇಲ್ಲ. ನಾವು
ಏ ಹಂಗೆ ಮಾಡಂಗಿಲ್ಲ ರೀ ಅವು, ಗೊತ್ತಾಗೋದಿಲ್ಲ ರೀ ಅವು ಪಾಪ.
ರೊಟ್ಟಿ ಕೊಟ್ಟರು ತಿಂದಿಲ್ಲ.
ನೋವು ಆಯ್ತಲ್ರಿ ಈಗ, ತ್ರಾಸ ಆಯ್ತು ಅದಕ್ಕೆ. ನಾ ಇದು ಮಾಡತ್ತಂದ್ರೆ
ಹೌದು ಹೌದು ಹೌದು.
ಹ್ಮ್.
ಓ ಓ ಹಿಂಗೆ ಮಕ್ಕ ಕಡೆ ಸ್ವಲ್ಪ ಹಿಡ್ಕೋತ್ಯಾಪ ಹಿಂಗೆ ತಡಿ, ಅದು ಮಕ ತಪ್ಪಡ, ಯಾಕಂದ್ರೆ ರಾವ್ ಆಗೈತಲ್ಲ, ಕಡಿಯಾಕು ಟ್ರೈ ಮಾಡತ್ತಿ.
ಏನು ಮಾಡೋದು?
ಹಿಂಗೆ ಪೂರ ಬಾಡಿ ನಡ್ಕೋಬೇಕು ಅದ್ರದ್ದು. ಇಲ್ಲಿ ಬೀಳತ್ತ ಹಾಕಿದೆ ಕೈಗೆ ಕೈ ಬಿಡು, ಪಕ್ಕ ಬಿಡು, ಕೈ ಬಿಡು, ತಡಿ.
ತ್ರಾಸ ಆಗೈತಿ.
ನಾಯಿ ಬಂದು ಹೊಡೆದ್ರೆ ಒಂದು ದೊಡ್ಡ ಮಂದಿ.
ಅವ ಓಡಾಡಿ ಬಿಟ್ಟಾವ ಎಳೆ ಮಂದಿಗೆ ಓಡಾಡಿ ಬಿಟ್ಟಾವ ಮುಂದೆ.
ಅದಕ್ಕೆ ಏನು ಆಗುಲ್ಪ, ಇದು ಸಪ್ರೇಟ್ ಇರತ್ತೆ. ಹಂಗೇನು ಡೆಲಿವರಿ ಆಗೋ ಟೈಮ್ಗೆ ಅದ್ರ ಪಾಡಿಗೆ ಆದ್ರೆ ಇದು ಮಾಡ್ಕೊ
ಬರೋಲ್ಲ.
ಹ್ಮ್.
ಚಂದ ಹಿಡಿಯುವ. ಚಂದ ಹಂಗೆ ಹಿಡಿಯಂಗಿಲ್ಲ ರೀ. ಆತು ತಡಿ.
ಆತು. ಅದಕ್ಕೆ ಏನಾರ ನೋವು ಆಗ್ಬಾರ್ದಲ್ಲ ಅಂತ ನಮಗೆ. ಅಯ್ಯೋ ಹಂಗೆ ಇಡ್ಬೇಕಪ್ಪ, ಹಂಗೆ ಇಡ್ಬೇಡ, ಕಡಿ ಐತದ, ಹಂಗೆ ಇಡ್ಬೇಡ. ಅದೇನಾದ್ರು ತೆಳಗಿರತ್ತಲ್ಪ, ಹಾಗೆ ಹಿಂಗೆ ಮಕ್ಕಳ ಮ್ಯಾಗ ಅಷ್ಟೇ, ಅದಕ್ಕೂ ನೋವು ಆಗ್ಲಂಗೆ ಹೋಗ್ಬೇಕು.
ಅದಕ್ಕೆ.
ಕಾ ಮೂರು ಕಾಲು ಹೊರಗೆ ಬಂದಾವ್ರಿ, ತಲೆ ಅಷ್ಟೇ ಸಿಕ್ಕೊಂಡೈತೆ. ಅದಕ್ಕೆ ತೆಗ್ಯಾಕ ಬರೋಲ್ಲ ಮತ್ತೆ.
ಕೈ ಬಿಡಾಡಪ್ಪ ನಾನು ಕೈ ಒಳಗೆ ಸಿಕ್ಬಿಡೋದು.
ನೀಟ್ ಹೊರಗೆ ಬಂದ್ರೆ ಸಾಕು.
ಹ್ಞೂ ಹ್ಞೂ
ತಡಿಪ ತಡಿ ಆತು. ಅವ್ರಿಗೆ ಒಂದು ಡಾಕ್ಟರ್ ಸಲಹೆ ಕೊಟ್ಟಿದ್ದು ಅದನ್ನ ಮಾಡ ಅಂತಾರೆ ಅವ್ರು. ಅದು ಪ್ರಯತ್ನ ಇಲ್ಲ ಅಂದ್ರೆ
ಅಷ್ಟು ಬಂತಲ್ಲ, ಇದಕ್ಕೆ ಬರ್ತೈತಿ.
ಮುಂಚೆ ಬಂದತ್ತು ಏನ ಅದ ಮರಿ ಜೀವಂತ ಇದ್ರೆ ಬರ್ ಬರ್ತಿತ್ತೆ.
ಅಷ್ಟು ಮುಂಚೆ ಐತಿ ಬಿಡಪ್ಪ. ಹಾಂ, ತಿರುಗಿತ್ತ ಅದು. ಏನು ಕೈನೂ ಹೊರಗೆ ಬರೋಲ್ತು ಅದು.
ಎಲ್ಲಿ ಲಾಕ್ ಆಗಿರ್ತೈತೆ ಯಾರಿಗೆ ಗೊತ್ತ.
ಐಡಿಯಾ ಗೊತ್ತೈತಿ ಅಂತಡಿ. ಮಂಗ್ಯಾನ್ ಡೆಲಿವರಿ ಮಾಡ್ಸಂತೀನಿ ಸರ್, ಮರಿ ಸತ್ತು ಬಿಡ್ತೈತೆ ನೋಡ.
ಹಾಕ್ತೇನ
ಅದಕ್ಕೆ ಆ ಜೀವ ಉಳಿತೈತಿ ಅದು.
ಹೇಳ್ತೀನಿ.
ಹ್ಞೂ.
ನಡಿ, ಹತ್ ಗಿಡ ಹತ್.